ಪಗ್ಗು ಬೇಷ ಕಾರ್ತ್ಯಲು ಆಟಿ ಪನ್ಪಿ ತಿಂಗೊಳು ತುಳುವೆರೆ ಕೂಟ ಮಲ್ಪಿ ಮಲ್ಲ ಕಜ್ಜದ ಪರ್ಬೊಲು. ಪಗ್ಗು ಬೇಷ ಕಾರ್ತ್ಯಲು ಆಟಿ ಪನ್ಪಿ ತಿಂಗೊಳು ತುಳುವೆರೆ ಕೂಟ ಮಲ್ಪಿ ಮಲ್ಲ ಕಜ್ಜದ ಪರ್ಬೊಲು. ಬೇಲೆಲು ಪೂರ ಮುಗಿತದು ಕುಲ್ಲುನ ಉದಾಸೀನದ ಸಮಯ, ಪತ್ರೊಡೆ ಸಾಂತೊನಿ ಅಂಗುಲಿ ತಿನ್ಪಿ ಉಂದುವೇ ಸುಸ್ಸಮಯ. ಬೇಲೆಲು ಪೂರ ಮುಗಿತದು ಕುಲ್ಲುನ ಉದಾಸೀನದ ಸಮಯ, ಪತ್ರೊಡೆ ಸಾಂತೊನಿ ಅಂಗೊಲಿ ತಿನ್ಪಿ ಉಂದುವೇ ಸುಸ್ಸಮಯ. ಹಪ್ಪಳ ಮಾಂದ್ರ ಸೆಂಡಿಗೆ ತಿನ್ಪಿನ ಕುಶಿತ್ತ ಮರಿಯಾಲ, ಕೊರ್ಲೆ ದೇವೆರೆ ಶುಭನೋ ಇನಿತ ಆಟಿದ ಲೇಸಗ್. ಪಗ್ಗು ಬೇಷ ಕಾರ್ತ್ಯಲು ಆಟಿ ಪನ್ಪಿ ತಿಂಗಳು ತುಳುವೆರೆ ಕೂಟ ಮಲ್ಪಿ ಮಲ್ಲ ಕಜ್ಜದ ಪರ್ಬೊಲು. ಕೆಸರಡು ಪುರೆಲುನ ಕಂಡೊಡು ದಪ್ಪುನ ಉಲ್ಲಾಸದ ಆ ಕಾಲ, ಬಿ ಪಿ ಶುಗರ್ಡ್ ಸೈತದ ಬದುಕುನ ಟೆನ್ಷನ್ದ ಈ ಕಾಲ. ಕೆಸರಡು ಪುರೆಲುನ ಕಂಡೊಡು ದಪ್ಪುನ ಉಲ್ಲಾಸದ ಕಾಲ, ಬಿ ಪಿ ಶುಗರ್ಡ್ ಸೈತದ ಬದುಕುನ ಟೆನ್ಷನ್ದ ಈ ಕಾಲ. ಗುಡ್ಡೆದ ತಪ್ಪು ಗುವೆಲ್ದ ನೀರು ಒಯ್ತದ ಪರ್ಪಿನ ಕಷ್ಟದ ಆ ಕಾಲ, ಮಿಕ್ಸಿ ಗ್ರೈಂಡರ್ ವಾಷಿಂಗ್ ಮೆಷಿನ್ದ ಸುಖತ್ತ ಈ ಕಾಲ. ಜೋಕುಲು ಪೂರ ಕುರುಕುರು ಬುಡುದು ಕರ್ಕುರು ತಿನ್ಲೆಗ ಪನ್ಪುಲೆ, ಓ ಭಗವಂತ ಎಡ್ಡೆ ಬುದ್ಧಿನ ಕೊರ್ಲೆ ನಮ ಜನಕುಲೆಗ್. ಪಗ್ಗು ಬೇಷ ಕಾರ್ತ್ಯಲು ಆಟಿ ಪನ್ಪಿ ತಿಂಗಳು ತುಳುವೆರೆ ಕೂಟ ಮಲ್ಪಿ ಮಲ್ಲ ಕಜ್ಜದ ಪರ್ಬೊಲು. ತುಳುವೆರೆ ಕೂಟ ಮಲ್ಪಿ ಮಲ್ಲ ಕಜ್ಜದ ಪರ್ಬೊಲು.
ವೀರ ಬರಪುಲೆ.